ಕಲಬುರಗಿ ನಗರದ ಕುಸನೂರು ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಅಂಬಿಗರ ಚೌಡಯ್ಯನವರ 904ನೇ ಜಯಂತಿಯನ್ನು ತೊನಸನಳ್ಳಿ ಅಲ್ಲಮಪ್ರಭು ಸಂಸ್ಥಾನ ಮಠ ಪೂಜ್ಯ ಡಾ. ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ. ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು.
ಅದೇ ರೀತಿಯಾಗಿ ಕಾರ್ಯಕ್ರಮದ ಉದ್ಘಾಟನೆಯನ್ನ
ಪೂಜ್ಯರಿಗೆ, ಗಣ್ಯರಿಗೆ ಸನ್ಮಾನ ಮಾಡಲಾಯಿತು.
ನಾಗಪ್ಪ ಜಾಪುರ್ ಅವರು, ಅದೇ ರೀತಿಯಾಗಿ
ಕಲಬುರಗಿ ಕೃಷ್ಣ ಕಾಡಾ ಮಾಜಿ ಅಧ್ಯಕ್ಷ ಶರಣಪ್ಪ ತಳವಾರ್ ಅವರು ಮಾತನಾಡಿದರು.
ಇಲ್ಲಿ ಕೂತಿದ್ದೀರಿ. ಅಂಬಿಗರ ಚೌಡಯ್ಯನ ಜಯಂತಿಯನ್ನು ಆಗ್ಬೇಕಾದ್ರೆ ಬಹಳಷ್ಟು ವರ್ಷ ಹಿಡಿತು. ನಮ್ಮ ದಿವಂಗತ ವಿಠ್ಠಲ್ ಹೇರೂರಿಗೆ ನಾವು ನೆನೆಸ್ಕೊಳ್ಬೇಕಾಗ್ತದೆ ಬಂಧುಗಳೇ. ದಿವಂಗತ ವಿಠ್ಠಲ್ ಹೇರು ಸ್ವಾರ್ಥಕ್ಕಾಗಿ ಏನು ಮಾಡಲಿಲ್ಲ, ಸ್ವಾರ್ಥಕ್ಕಾಗಿ ಏನು ಆಸೆ ಮಾಡಲಿಲ್ಲ. ಅಂಬಿಗರ ಚೌಡಯ್ಯ ಅಂತಕ್ಕಂಥ ಹೆಸರು ಯಾರಿಗೂ ಗೊತ್ತಿರಲಿಲ್ಲ. ಇಡೀ ರಾಜ್ಯದಲ್ಲಿ ಮಠ ಮಂದಿರಗಳಲ್ಲಿ ಅಂಬಿಗರ ಚೌಡಯ್ಯನ ಬಗ್ಗೆ ಪ್ರಚಾರನೇ ಇರಲಿಲ್ಲ. ಮಲ್ಲಣ್ಣಪ್ಪ ಮುತ್ತಿಯವರ ನೇತೃತ್ವದಲ್ಲಿ ವಿಠ್ಠಲ ಹೇರೂರವರ ಒಂದು ರಥದಲ್ಲಿ ಇಡೀ ಕರ್ನಾಟಕದಲ್ಲಿ ಇವತ್ತು ಅಂಬಿಗರ ಚೌಡಯ್ಯ ಅಂತಕ್ಕಂಥ ಹೆಸರು ಬರಬೇಕಾದ್ರೆ ಇವತ್ತು ದಿವಂಗತ ವಿಠ್ಠಲ್ ಹೇರೂರಿಗೆ ನಾವು ನೆನೆಸ್ಕೊಳ್ಳೋಕಾಗ್ತದೆ ಬಂಧುಗಳೇ. ಇವತ್ತ ಅಂತ ಧೀಮಂತ ನಾಯಕ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ನಾವೆಲ್ಲ ಲಚ್ಚಪ್ಪಣ್ಣವರು, ನಾವೆಲ್ಲರೂ ಅವರ ಒಡನಾಡಿಯಾಗಿ ರಾಮಲಿಂಗ ನಾಟಿಕರವರು ನಾವು ಕೆಲಸ ಮಾಡಿದಂಥ ಅವ್ರ ಜೊತೆಯಲ್ಲಿ ಇದ್ದಂಥ ಕಾರ್ಯಕರ್ತ ನಾವಿದ್ದೀವಿ ಬಂಧುಗಳೇ. ಅನೇಕ ಜನ ಇವತ್ತು ನಮ್ಮ ಸಮಾಜದಲ್ಲಿ ಅನೇಕ ಜನ ಇದ್ದಾರೆ. ಅವರಿಗೆ ತೊಂದರೆ ಕೊಟ್ಟಂಥವ್ರು, ಅವರಿಗೆ ಎಷ್ಟು ನೋವಾದ ಅಂತ ಸಮಾಜದಲ್ಲಿ ಕೂಡ ಅವ್ರಿಗೆ ತೊಂದರೆ ಕೊಟ್ಟಂತ ಮುಖಂಡರಿದ್ದಾರೆ. ನೀವು ಎಚ್ಚರದಿಂದ ಇರಬೇಕಾಗ್ತದ. ಸಮಾಜಕ್ಕೆ ಯಾರು ಒಳ್ಳೇದು ಮಾಡ್ತಾರ, ಯಾಕೆ ವಿಠ್ಠಲ್ ಹೇರೂರು ಇವತ್ತು ನೆನೆಸ್ತಾರ ಅಂದ್ರೆ ಸಮಾಜಕ್ಕೆ ಒಳ್ಳೇದು ಮಾಡಿದಂಥ ವ್ಯಕ್ತಿ, ಏಕೈಕ ವ್ಯಕ್ತಿ ವಿಠ್ಠಲ್ ಹೇರೂರವರು. ಅಂತ ವ್ಯಕ್ತಿಯ ಗರಡಿಯಲ್ಲಿ ಬೆಳೆದಂಥವ್ರು ಲಚ್ಚಪ್ಪಣ್ಣವರು. ನಾವೆಲ್ಲ ಅನೇಕ ಜನ ಬಂದರು ಎಲ್ಲರೂ ಚಪ್ಪಾಳೆ ಹಾಕ್ತಕ್ಕಂಥದ್ದು ಬೇಡ. ಅನೇಕ ಜನ ಮಂತ್ರಿಗಳಾದ್ರು ಶಾಸಕರಾದ್ರು ಏನೇನು ಆದ್ರೂ ಬಂಧುಗಳ ಇವತ್ತ ಆದ್ರೂ ಕೂಡ ST ಆಗ್ಲಿಲ್ಲ.
ಚೌಡಯ್ಯನ ಜಯಂತಿ ಆಗ್ತಾ ಇರಲಿಲ್ಲ. ವಿಠ್ಠಲ್ ಹೇರೂರ ಧ್ವನಿಗೆ, ಅವ್ರ ಹೋರಾಟಕ್ಕೆ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರದಿದ್ದಾಗ ಸರ್ಕಾರದಿಂದ ಆಚರಣೆ ಮಾಡಬೇಕಂತಕ್ಕಂಥ ಒಂದು ಹೋರಾಟಕ್ಕೆ ಮನ್ನಣೆ ಕೊಟ್ಟು ಅವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಅಂಬಿಗರ ಚೌಡಯ್ಯನ ಜಯಂತಿ ಪ್ರತಿ ವರ್ಷ ಜನವರಿ 21ನೇ ತಾರೀಕು ಮಾಡ್ಬೇಕಂತಕ್ಕಂಥ ಆದೇಶ ಹೊರಡಿಸಿದ್ದು ಭಾರತೀಯ ಜನತಾ ಪಾರ್ಟಿ ಅವತ್ತು ಬಂಧುಗಳು. ಇವತ್ತ ಯಾವುದೇ ಪಕ್ಷ ಈ ಸಮಾಜಕ್ಕೆ, ನಮ್ಮ ಶರಣರಿಗೆ ಏನು ಒಳ್ಳೇದು ಮಾಡೋ ಒಳ್ಳೇದೇ ಮಾಡೋ ಅಂತ ಹೇಳುವಾಗ ಯಾರೇ ಇರಲಿ, ಇವತ್ತು ಮುಲಾಜೆ ಬೇಡ. ಅಂಬಿಗರ ಚೌಡಯ್ಯ ಯಾವ ಥರ ನೇರವಾಗಿ ಮಾತಾಡಿದನ, ಇದ್ದಾಗ ಸತ್ಯವಾಗಿ ಹೇಳಿದನ, ಯಾರೇ ಇರಲಿ, ಯಾವುದೇ ರಾಜಕೀಯ ಪಕ್ಷ ಅಧಿಕಾರದಾಗಿರ್ಲಿ, ಯಾರೇ ವ್ಯಕ್ತಿ ಇರಲಿ, ಇವತ್ತ ಅಂಥವ್ರಿಗೆ ನಾವು ನೆನೆಸ್ಕೊಳ್ಬೇಕಾಗ್ತದ. ಅದಕ್ಕೆ ಬಂಧುಗಳೇ, ನಮಗಿನ್ನ ನ್ಯಾಯ ಸಿಕ್ಕಿಲ್ಲ. ಅಂಬಿಗರ ಚೌಡಯ್ಯನ ವಚನಗಳು ಅನೇಕ ಮಠಗಳಲ್ಲಿ ಯಾರು ಹೇಳ್ತಾ ಇಲ್ಲ. ಆ ವಚನಗಳು ಕೇಳಿದ್ರೆ ಯಾವ ಸ್ವಾಮೀಜಿಗಳು ಮಲ್ಲಣ್ಣಪ್ಪ ಮುತ್ತರು ಹೇಳ್ತಾರೆ. ಮಲ್ಲಣ್ಣಪ್ಪ ಮುತ್ತರು 25 ವರ್ಷದ ಹಿಂದೆ ಎಷ್ಟೊಟ್ಟು ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕದಲ್ಲಿ ಮಠವನ್ನು ಬಿಟ್ಟು ಈ ಸಮಾಜವನ್ನ ಜಾಗೃತ ಮಾಡಿದಂತ ಏಕೈಕ ಸ್ವಾಮೀಜಿಯವರಂದ್ರ ಇವತ್ತು ಮಲ್ಲಣ್ಣಪ್ಪ ಮುತ್ತೆಯವರು ಬಂಧುಗಳು. ಇವತ್ತ ಬರ್ತಾರೆ, ಅನೇಕ ಜನ ಬರ್ತಾರ, ಬರ್ಲಿ. ಯಾರು ಗಟ್ಟಿತನ ಈ ಸಮಾಜಕ್ಕೆ ಜಾಗೃತ ಮಾಡಿದಾರ ಅವ್ರಿಗೆ ಹೇಳಲೇಬೇಕಾಗ್ತದ. ವಿಠ್ಠಲ್ ಹೇರೂರಿಗೆ ದನಿಯಾಗಿ, ಬೆನ್ನೆಲುಬಾಗಿ, ಜೊತೆಯಾಗಿ ವಿಠ್ಠಲ್ ಹೇರೂರ ಮಲ್ಲಣ್ಣಪ್ಪರ ಶಕ್ತಿಲಿಂದ ಇಡೀ ರಾಜ್ಯದ ತುಂಬ, ದೇಶದ ತುಂಬ ಕೋಲಿ ಸಮಾಜ ಅಂತಕ್ಕಂಥ, ಅಂಬಿಗರ ಚೌಡ ಅಂತಕ್ಕಂಥ ಹೆಸರು ಬಂತ ಬಂಧುಗಳು. ಇವತ್ತ ಅನೇಕ ಲೀಡರ್ ನಾಯಕರಾಗ್ಯಾರ. ಅವ್ರು ಹೆಂಗ ಸಾಕಿದ ಕೌಂಜುಗಳಾಗ್ಯಾರ. ಅಂತ ನಾಯಕರು ಬೇಡ ನಮಗ, ಅಂತ ನಾಯಕರು ಬೇಡ, ಸುಳ್ಳು ಹೇಳ್ತಕ್ಕಂಥ ನಾಯಕರು ಬೇಡ. ಇವತ್ತು ಅಂಬಿಗರ ಚೌಡಯ್ಯ ಯಾವ ರೀತಿ ನೇರವಾಗಿ ಹೇಳಿದನ ಅದೇ ತರ ನಾವು ಕೂಡ ಯಾರೇ ಆಗಲಿ ನೇರವಾಗಿ ಹೇಳ್ತಕ್ಕಂಥ. ಇವತ್ತು ಲಚ್ಚಪ್ಪ ಜಾಮದಾರ್ ಅಣ್ಣವರು ಕೂಡ ಇವತ್ತ ಮನೆ ಮಾರಿಬಿಟ್ಟು ಎಷ್ಟಿ ಆಗ್ಬೇಕಂತಕ್ಕಂಥ ವಿಠ್ಠಲ್ ಹೇರೂರನ್ನು ಬೇಡಿಕೆ ಇತ್ತು. ಇನ್ನಾದು ಈಡೇರಿಲ್ಲ. ನಾವು ಯಾರು ಸುಮ್ಮನಿರೋದಿಲ್ಲ. ಯಾವುದೇ ಸರ್ಕಾರ ಅಧಿಕಾರದಲ್ಲಿ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಪಾಠ ಕಲಿಸ್ತಕ್ಕಂಥ ಶಕ್ತಿ, ಆ ಒಂದು ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿದೆ. ಯಾರು ಹಿಂದೆ ಸರಿಬಾರ್ದು ಬಂಧುಗಳೇ. ನಮ್ಮ ಹಕ್ಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಲ್ಲಿ ಆ ಸಂವಿಧಾನಬದ್ಧವಾಗಿ ನಮ್ಮ ಪಾಲ ಕೊಡಬೇಕು. ಎಂದೋ ನಮ್ಮ ST ಆಗ್ಬೇಕಾಗಿತ್ತು. ರಾಜ ಮಹಾರಾಜರು ಇವತ್ತು ST ಆಗಿದ್ದಾರೆ. ಕೋಲಿ ಸಮಾಜಕ್ಕೆ 50-60 ವರ್ಷ ಆದ್ರೂ ಕೂಡ ST ಮಾಡ್ತಾ ಇಲ್ಲ, ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕೆ ಬಂಧುಗಳೇ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಹಳ ಜಾಗೃತರಾಗಿ ನಾವಿರಬೇಕು.
ನಾವು ಎಚ್ಚರದಿಂದಿರಬೇಕು. ಯಾರು ನಮ್ಮ ಒಳ್ಳೇದು ಬಯಸ್ತಾರ, ಯಾರು ನಮ್ದು ಒಳ್ಳೇದು ಮಾಡ್ತಾರ, ಸಮಾಜ ಬಗ್ಗೆ ಯಾರು ಅಭಿವೃದ್ಧಿ ಮಾಡ್ತಾರ, ಅಂತರಿಗೆ ತಾಳಿ ಹೊಡಿಬೇಕು, ಜೈಘೋಷ ಹಾಕ್ಬೇಕು. ಎಲ್ಲ ಬಂದರೆ ಜೈಘೋಷ ಹಾಕೋದು ಬೇಡ. ಬಹಳಷ್ಟು ಜನ ಈ ಅಂಗೈಯಲ್ಲಿ ಚಂದ್ರ ತೋರಿಸ್ತೀನಿ, ಆಕಾಶ ತೋರಿಸ್ತೀನಿ ಅಂತಕ್ಕಂಥ ನಾಯಕರಿದ್ದಾರೆ. ಇವತ್ತ ಚುನಾವಣೆ ಬಂದಾಗ ಎಲ್ಲರೂ ಸಮಾಜ ನೆನಪು ಬರ್ತದ, ಕಾರ್ಯಕರ್ತ ನೆನಪು ಬರ್ತದ, ಹೆಗಲ ಮೇಲೆ ಕೈ ಹಾಕ್ತಾರ. ಅದಕ್ಕೆ ನಾವು ಮರಳಾಗೋದು ಬೇಡ. ನಮ್ಮ ತಾಯಿಯಂದ್ರು ಅಕ್ಕ ತಂಗಿಯರು ಭಾಳ ಜನ ಕೂತೀರಿ, ಬಹುಸಂಖ್ಯೆಯಲ್ಲಿ ಕೂತಿದ್ರಿ. ಜಾಗ್ರ ಆಗ್ಬೇಕು, ನಾವು ಜಾಗ್ರ ಆಗ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರ, ನಮ್ಮ ಅವ್ರೇನೋ ಒಂದು ಮೂರು ವಾಕ್ಯಗಳು ಏನು, ಶಿಕ್ಷಣ, ಸಂಘಟನೆ, ಹೋರಾಟ. ನಮ್ಮ ಮಕ್ಕಳಿಗೆ ಮೊದಲು ನಾವು ಶಿಕ್ಷಣ ಕೊಡಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಶಿಕ್ಷಣ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗೋದಿಲ್ಲ. ತಾಯಂದ್ರೆ ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ಕೋತಾ ಇದ್ದೀವಿ ನಾವು, ನಮ್ಮ ಮಕ್ಕಳಿಗೆ ವಿದ್ಯೆ ಕಲಿಸ್ತಕ್ಕಂಥದ್ದು ನೀವು ಮುಂದೆ ಬರಬೇಕು. ನಿಮ್ಮಿಂದ ಸಾಧ್ಯ ಇದೆ ತಾಯಂದ್ರೆ, ನಿಮ್ಮಿಂದ ಸಾಧ್ಯ ಇದೆ.
ಎಸ್ಟಿ ಹೂಗಾರ ಸಮಿತಿ ರಾಜ್ಯ ಅಧ್ಯಕ್ಷ ಲಚ್ಚಪ್ಪ ಜಮಾದಾರ್ ಅವರು ಮಾತನಾಡಿದರು.
ನಾವೇನಾದರೂ ಅಂಬಿಗರ ಚೌಡಯ್ಯನವರ ವಿಚಾರವನ್ನ, ಅವರ ತತ್ವ ಸಿದ್ಧಾಂತಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅಂದ್ರೆ ಬಹುಶಃ ನಾವು ಬಹಳ ಜಲ್ದಿ ಬದಲಾವಣೆ ಆಗ್ತೈತಿ. ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಬಂಧುಗಳೇ. ಇವತ್ತು ಅಂಬಿಗರ ಚೌಡಯ್ಯನವರು 12ನೇ ಶತಮಾನದ ಅಣ್ಣ ಬಸವಣ್ಣನವರ ಸಮಕಾಲೀನ ಶರಣರು. ಸಮಾಜದಲ್ಲಿರುವಂತಹ ಅಂಕುಡೊಂಕುಗಳು, ಸಮಾಜದಲ್ಲಿರುವಂತಹ ಮೂಢನಂಬಿಕೆಗಳು, ಈ ಸಮಾಜಕ್ಕೆ ಆಗ್ತಾ ಇರುವಂತಹ ಶೋಷಣೆಗಳ ವಿರುದ್ಧ ಇವತ್ತು ತಮ್ಮ ವಚನಗಳ ಮೂಲಕ ನೇರವಾದ ವಚನಗಳನ್ನು ನಮಗೆ ಕೊಟ್ಟಂತ ಮಹಾನ್ ಶರಣರು ಇವತ್ತು ಅಂಬಿಗರ ಚೌಡಯ್ಯನವರು. 12ನೇ ಶತಮಾನದಲ್ಲಿ ಸುಮಾರು 770 ಶರಣರು. ಆ 770 ಶರಣರಲ್ಲಿ ಇವತ್ತಿನವರೆಗೆ ಜಗತ್ತಿನಾಗೆ ಯಾರಿಗಾದರೂ ನಿಜ ಶರಣ ಅಂತ ಕರೀತಾರೆ ಅಂದ್ರೆ ಅದು ಅಂಬಿಗರ ಚೌಡಯ್ಯನವರಿಗೆ ಮಾತ್ರ ಕರೀತಾರೆ. ಅಂತ ಒಂದು ನೇರ ನುಡಿ, ಅಂತ ಒಂದು ಗಟ್ಟಿತನದ ಮಾತನ್ನ ಇವತ್ತು ಅಂಬಿಗರ ಚೌಡಯ್ಯನವರು ಹೇಳ್ತಾರೆ. ಇವತ್ತು ಉಪನ್ಯಾಸ ನೀಡುವಂತ ನಮ್ಮ ಸಹೋದರಿ ಗೀತಾ ತಳವಾರ್ ಅವರು ಬಹಳ ವಿಷಯವನ್ನ ಅವರು ತಮ್ಮ ಉಪನ್ಯಾಸದಲ್ಲಿ ಹೇಳಿದ್ದಾರೆ. ಕ್ರಮೇಣ ಅವರು ಮತ್ತೊಂದು ಮತ್ತೊಂದು ವೇದಿಕೆ ಮೇಲೆ ಅದನ್ನ ಬಿಚ್ಚಿ ಬಿಚ್ಚಿ ಹೇಳೋಕ್ಕೆ ಅವರಿಗೆ ಸಾಧ್ಯ ಆಗ್ತದೆ. ಆದರೂ ಅವರ ಉಪನ್ಯಾಸದಲ್ಲಿ ಬಹಳ ಅರ್ಥ ಇದೆ, ಬಹಳ ಒಂದು ವಿಚಾರಗಳಿವೆ. ಇವತ್ತು ಅಂಬಿಗರ ಚೌಡಯ್ಯನವರು ಎಂಥ ಗಟ್ಟಿತನದಿಂದ ನಮ್ಮ ಈ ಸಮಾಜಕ್ಕೆ ವಚನಗಳ ಮೂಲಕ ತಮ್ಮ ದಾರಿದೀಪವನ್ನು ಕೊಟ್ಟಿದ್ದಾರಂದ್ರೆ, ಇವತ್ತು ಹೇಳಿದ್ರಲ್ಲಮ್ಮ ಉಪನ್ಯಾಸಕಿಯವರು, ಅವರು ಲಿಂಗವನ್ನ ತ್ಯಜಿಸಿದರು. ಇವತ್ತು ಬಹಳಷ್ಟು ಜನ ಇವತ್ತು ಅಣ್ಣ ಬಸವಣ್ಣನವರು ಏನು ಈ ಜಗತ್ತಿನಲ್ಲಿ ಇವತ್ತು ನಮ್ಮ ಭಾಗದ ನಮ್ಮ ಜನರು ಏನ್ ಮಾಡ್ತಾರಪ್ಪ ಅಂದ್ರೆ, ಇವತ್ತು ನಾವು ಬೇರೆ ಬೇರೆ ಊರಿಗೆ, ಇವತ್ತು ಬೇರೆ ಬೇರೆ ದೂರದ ದೇವಸ್ಥಾನಗಳಿಗೆ ಹೋಗಿ ಬೇರೆ ಬೇರೆ ಬಹಳಷ್ಟು ದೂರದ ದೇವಸ್ಥಾನಕ್ಕೆ ಪಾದಯಾತ್ರೆಗಳ ಮುಖಾಂತರ ಅನೇಕ ಹೋಗಿ ಇವತ್ತು ಅಲ್ಲಿ ಏನಾಗ್ತಾ ಇದೆಪ್ಪ ಅಂದ್ರೆ ಸಮಯ ಬಹಳ ವ್ಯರ್ಥ ಆಗ್ತಾ ಇದೆ. ಇವತ್ತು ನಾವೆಲ್ಲರೂ ಕಾಯಕ ಮಾಡಬೇಕು, ಕಾಯಕ ಜೀವಿಗಳಾಗಬೇಕು. ಕಾಯಕ ಮಾಡಿದ್ರೆ ನಾವು ಕೈಲಾಸ ಕಾಣಬಹುದು. ಅದಕ್ಕೆ ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಅದಕ್ಕಾಗಿ ಅವರೆಲ್ಲ ಇದನ್ನ ಬದಲಾವಣೆ ಮಾಡೋ ಸಲುವಾಗಿ ಇವತ್ತು ಭಗವಂತ ಎಲ್ಲ ಕಡೆ ಇದ್ದಾನೆ. ಅದಕ್ಕೆ ನಮ್ಮ ಕೈಯಲ್ಲಿ ಒಂದು ಸಣ್ಣ ಇವತ್ತು ಲಿಂಗವನ್ನು ಧಾರಣೆ ಮಾಡಿದ್ರು, ಲಿಂಗವನ್ನ ಕೊಟ್ಟರು. ನೀವು ಇಲ್ಲೇ ಕಾಶಿ ರಾಮೇಶ್ವರನ ನೆನಪು ಮಾಡ್ಕೊಂಡು ನಮಸ್ಕಾರ ಮಾಡ್ರಿ, ಇಲ್ಲೇ ಶ್ರೀಶೈಲನ ನೆನಪು ಮಾಡ್ಕೊಂಡು ನಮಸ್ಕಾರ ಮಾಡ್ರಿ, ನಿಮ್ಮ ಮನೆಯಲ್ಲೇ ನೀವು ಪೂಜೆ ಪ್ರತಿದಿನ ಪೂಜೆ ಮಾಡ್ರಿ, ನಮಸ್ಕಾರ ಮಾಡ್ರಿ, ದೇವರಲ್ಲಿ ಭಕ್ತಿ ಇರಬೇಕು. ಆದ್ರೆ ಅದೇ ಮೂಢನಂಬಿಕೆಗೆ ತಿರುಗಬಾರದು. ನಾವು ಮೂಢನಂಬಿಕೆಗೆ ತಿರುಗಿ ನಮ್ಮ ಸಮಯ ವ್ಯರ್ಥ ಮಾಡಬಾರದು ಅಂತ ಹೇಳಿ ಬಸವಣ್ಣವರು ಈ ಒಂದು ವಿಚಾರ, ಅಂದಿನ ಶರಣರ ಸಮೂಹ ಇಂಥ ಒಂದು ವಿಚಾರವನ್ನ ಸಮಾಜಕ್ಕೆ ಇವತ್ತು ಒಂದು ಲಿಂಗವಾಗಿ ಪರಿವರ್ತನೆ ಮಾಡಿ ಕೊಟ್ಟರು.
ಉಪನ್ಯಾಸ ಕುಮಾರಿ ಡಾ. ಗೀತಾ ತಳವಾರ್ ಅವರು ಮಾತನಾಡಿದರು.
ಮಹಾಶಿವಶರಣರಾಗಿ ಗೋಚರಿಸಿದವರು. ಆದರೆ ಇಂದು 21ನೇ ಶತಮಾನದಲ್ಲಿ ಕಂಡು ಕೇಳರಿಯದ ದೀರ್ಘಕಾಲದವರೆಗೂ ನಿರಾಹಾರಿ ಮಾತೆಯಾಗಿ ಬದುಕಿರುವ ಪರಮಪೂಜ್ಯ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಬದುಕೆ ಒಂದು ವಿಸ್ಮಯವಾಗಿ ಪ್ರತ್ಯಕ್ಷವಾಗಿ ಗೋಚರಿಸುತ್ತಿರುವುದು ನಮಗೆ ಇಂದು ಸತ್ಯವಾದಂಥದ್ದು. ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರು, ನಂಬಿದರೆ ಒಂದೇ ಹುಟ್ಟಿನಲ್ಲಿ ಕಡೆ ಹಾಯಿಸುವನೆಂದ ಅಂಬಿಗರ ಚೌಡಯ್ಯ. ಹೀಗೆ ಬಸವನೆಂಬ ಆಕಾಶದಲ್ಲಿ, ಶಿವಶರಣರೆಂಬ ಮೋಡಗಳಲ್ಲಿ ಗುಡುಗು ಸಿಡಿಲಿನಂತಿರುವ ಚೌಡಯ್ಯನ ವಚನಗಳು ಕೇಳಿ ಶರಣರೆಲ್ಲರೂ ಗಾಬರಿಯಾದರು. ಕಂಡುದು ಕಂಡಾಗೆ ಹೇಳುವನು, ಮುಚ್ಚಿ ಮುಚ್ಚಿ ಎಂದೂ ನುಡಿಯನು. ಕಟ್ಟಿಗೆ ಮುರಿದು ಕೈಯಾಗ ಕೊಟ್ಟಂಗ, ಹಸಿಗೋಡೆಯೋಳ ಹಳ್ಳಿಟ್ಟಂಗ, ಅಟ್ಟಿ ಮನೆಯೋಳು ಕೂತಂಗ, ಮರೆತು ಕುಳಿತವಗೆ ಕಪಾಳಕ್ಕ ಹೊಡೆದಂಗ ಅಂಬಿಗರ ಚೌಡಯ್ಯನ ವಚನ ಇದು ಬೆಡಗಿನ ವಚನ ರೂಪದಲ್ಲಿ ನಾವು ನೋಡಬಹುದು. 12ನೇ ಶತಮಾನದ ವಚನಕಾರರಲ್ಲಿ ಅತ್ಯಂತ ವಿಶಿಷ್ಟ ಶರಣನಾಗಿ ಕಾಣುವಂಥವರು ನಿಜ ಶರಣ ಅಂಬಿಗರ ಚೌಡಯ್ಯನವರು.
ಹೋರಾಟಗಾರರಾದ ಶ್ರೀಮತಿ ಸುನೀತಾ ತಳವಾರ್ ಅವರು ಮಾತನಾಡಿದರು.
ನಾ ಹೇಳೋ ಉದ್ದೇಶ ಒಂದೇ, ಯಾರೋ ಒಬ್ಬರು ಕೇಳಿದ್ರಂತ ಜ್ಞಾನಿಗಳಿಗೆ, ಯಾವ್ದಾರ ಒಂದು ಸಮಾಜ ಮುನ್ನಡಿಬೇಕಾದ್ರ, ಬೇರೆ ಸಮಾಜ ಜೊತೆ ನಾವು ಬೆಳಿಬೇಕಾದ್ರ, ಅಭಿವೃದ್ಧಿ ಆಗ್ಬೇಕಾದ್ರ, ಜ್ಞಾನವಂತರಾಗ್ಬೇಕಾದ್ರ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಒಟ್ಟಾರೆ ಸರ್ವತೋಮುಖವಾಗಿ ಒಂದು ಸಮಾಜ ಬೆಳವಣಿಗೆ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಕೇಳಿದ್ರಂತ. ಅದಕ್ಕ ನಮ್ಮ ಮಲ್ಲಣ್ಣಪ್ಪ ಮುಕ್ತಾರ ಅಂತ ಹೇಳಿದ್ರಂತ, ಏನು ಮಾಡೋದು ಬೇಡ, ಮುಂದೆ ಯಾರು ಹೋಗ್ತಾರ ಅವ್ರದ್ದು ಕಾಲು ಜೋಗು ಬೇಡ್ರಿ, ಯಾರು ಮುಂದ್ ಹೋಗ್ತೀರಿ ಹಿಂದೆ ಬರೋರ್ ಕೈ ಎಳ್ಕೊಂಡು ಮುಂದ್ ಹೋಗ್ರಿ ಅಂದರು. ಅದೊಂದೇ ಇರ್ತಕ್ಕಂಥ ಅಸ್ತ್ರ ನಮ್ಗ ನಿಮ್ಗೆಲ್ಲ.
ಅದಕ್ಕಾಗಿ ಇಲ್ಲಿ ಯಾರು ಕೀಳರಲ್ಲ, ಯಾರು ಶ್ರೇಷ್ಠರನ್ನೂ ಅಲ್ಲ, ಎಲ್ಲರೂ ಮನುಷ್ಯರೇ. ದೇವರೆಲ್ಲೂ ಇಲ್ಲ. ದೇವರು ನಮ್ಮ ನಮ್ಮ ಕಲ್ಪನೆಗೆ ತಕ್ಕಂತ ಒಂದು ರೂಪ ಅಷ್ಟೇ. ನಮಗೆ ಬಹಳಷ್ಟು ಸಂದರ್ಭಗಳದಾಗ ಹಿರಿಯರ ಅನುಭವದ ಮಾತುಗಳು ಹೇಳ್ತಾರ, ದೇವರಿಗಿಂತ ಗುರು ಶ್ರೇಷ್ಠ ಅಂತ. ಯಾಕಂತಂದ್ರ ಆ ಗುರುನೇ ತನ್ನ ಶಿಷ್ಯನಿಗೆ ದೇವ್ರು ಯಾರು, ಏನು, ಎತ್ತ, ದೇವ್ರ ಪೂಜೆ ಯಾಕೆ ಮಾಡ್ಬೇಕು, ದೇವ್ರ ಪೂಜೆ ಮಾಡಿದ್ರೆ ಏನಾಗ್ತದೆ ಅಂತ ಗುರು ಹೇಳಿರ್ತಾರ. ಅದಕ್ಕಾಗಿ ದೇವರಿಗಿಂತ ಗುರು ಒಂದು ಕೈ ಮೇಲಾದ್ರೆ, ಅದೇ ರೀತಿ ನಮಗೂ ನಿಜ ಶರಣ ಗುರುವಿನಂತ ಶರಣ ಅಂಬಿಗರ ಚೌಡಯ್ಯನಂತ ಗುರು ಅದಾನ ಅಂತ ನಮಗ್ ಪರಿಚಯ ಮಾಡಿಕೊಟ್ಟಂತ ವಿಠಲ್ ಹೇರೂರವರನ್ನು ನಾವು ಮರಿಬಾರ್ದು. ಮೊದಲು ಅವರನ್ನ ನೆನೆಸ್ಬೇಕು ನಾವು. ಇನ್ ಎಷ್ಟಿ ವಿಷಯ ಮಾತಾಡಿದ್ರು ಬೆಳಗ್ಗೆ ಹರಿತದ ಕರೆ, ಅದು ಹೆಂಗಾಗ್ಯದ ನಮಗಂತಂದ್ರ ಹೇಳ್ತಾರ, ಬಟ್ ಮಾಡಕ್ ನಿಂತಾಗ ಪ್ರತಿಯೊಬ್ಬರು ಒಂದಿಲ್ಲ ಒಂದ್ ರೀತಿ ಬೇರೆ ವಿಷಯಗಳೇ ಹಾಕ್ತಕ್ಕಂತ ಸಂದರ್ಭಗಳು ಈ ST ವಿಚಾರಕ್ಕೆ ಬರ್ಲತ್ತಾವ. ಕಗ್ಗಂಟ ಬಿಟ್ಟಾರ ಈ ಸಮಾಜಕ್ಕೆ ST ಅನ್ನೋದೊಂದು. ಆದರೂ ಯಾವುದೇ ಭೇದ ಭಾವ ಇಲ್ಲದೆ, ಇಲ್ಲಿ ಯಾವುದೇ ರಾಜಕೀಯ ಆಸೆ ಆಮಿಷಗಳಿಲ್ಲದೆ, ಅಧಿಕಾರದ ಆಸೆ ಆಮಿಷಗಳಿಲ್ಲದೆ, ಕುರ್ಚಿಯ ಆಸೆ ಆಮಿಷಗಳಿಲ್ಲದೆ, ಪ್ರತಿಯೊಬ್ಬರು ಗಂಡು ಹೆಣ್ಣು ಎಲ್ಲ ಕೂಡಿ ಮುಂದಿನ ಪೀಳಿಗೆಗಾಗಿ ನಾವೇನಾರ ಕೊಡ್ಬೇಕಪ್ಪ ಅಂತಂದ್ರ ಆಸ್ತಿ ಗೀಸ್ತಿ ಬಂಗಾರದ ಅರಮನೆ ಕಟ್ಟಿಡೋದ್ ಬೇಡ. ಈ ಮುಂದಿನ ಮಕ್ಕಳು ಉದ್ಧಾರ ಆಗ್ಬೇಕಂದ್ರ ಆ ST ಅನ್ನೋದಕ್ ನಾವೆಲ್ಲರೂ ಭೇದ ಭಾವ ಇರ್ಲಾರ್ದಂಗ್ ಕೈ ಜೋಡಿಸ್ದಾಗ ಮಾತ್ರ ಅದು ಏನಾರ ಒಂದ್ ಪ್ರತಿಫಲ ಕೊಡ್ತದ, ಇಲ್ಲ ಅಂದ್ರೆ ಇಲ್ಲ.
ರಾಮಲಿಂಗ ನಾಟಿಕರ್ ಅವರು ಮಾತನಾಡಿದರು.
ಇವತ್ತೇನಂತಾರ, ತೋಳ ತಿರುಗಿ ಬಂದರೆ ಕಿರುವನಗು, ಕಿರುವ ತಿರುಗಿ ಬಂದರೆ ಹುಲಿಯಾಗು, ಹುಲಿ ಗರಿಸಿದರೆ ಶಿವನಗು, ಅಯ್ಯ ನಿಮ್ಮನ್ನು ಕುರಿಗಳಾದರೆ ಎಲ್ಲರೂ ನಿಮ್ಮ ಹರಿದು ತಿನ್ನೋದು ಅಂಬಿಗರ ಚೌಡಯ್ಯ ಅಂತ. ಇವತ್ತು ಪರಿಸ್ಥಿತಿ ನಮ್ಮ ಅದೇ ಆಗ್ಯದ. ಇವತ್ತ 30 ವರ್ಷದಿಂದ ಸರ್ವೆ 30 ವರ್ಷದ ಸನ್ಮಾನ ಶ್ರೀ ವಿಠ್ಠಲ್ ಅವರು ಹೋರಾಟ ಮಾಡ್ಕೋತ ಬಂದಿದ್ದಾರೆ. ಅದ್ರ ಫಲ ಇನ್ನೂ ಸಿಕ್ಕಿಲ್ಲ. ಕೆಲವೊಂದು ಮೂರ್ನಾಲ್ಕು ವಿಷಯಗಳು ಸಿಕ್ಕಾವು. ಏನಂದ್ರ ಎಲ್ಲ ಗುಲ್ಬರ್ಗ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ವಿಷಯದಲ್ಲಿ ಅಧ್ಯಯನ ಪೀಠ ಆಗಬೇಕು ಅನ್ನೋ ಕನಸಿತ್ತು. ಅದು ಎಲ್ಲ ವಿಷಯದಲ್ಲಿ ಆಗ್ಯದ, ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿನೂ ಆಗ್ಯದ. ಇನ್ನೊಂದೇನಿತ್ತು, ಎಲ್ಲ ಸಮಾಜಗಳಲ್ಲಿ ಯಾವ ರೀತಿಯಲ್ಲಿ ದೊಡ್ಡ ದೊಡ್ಡ ಮಠಗಳಿರ್ತವೆ, ಆ ಮಠದಿಂದ ಸಂಸ್ಕಾರ ಸಿಗಬೇಕು, ನಮ್ಮ ಸಮಾಜಗಳು ಮಠಗಳಾಗಬೇಕಂತ ಒಂದು ಕನಸಿತ್ತು ವಿಠ್ಠಲರು, ಆ ಮಠಗಳು ಮಾಡಿದ್ದಾರೆ. ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ಕೋಲಿ ಸಮಾಜ ಬಹಳ ಹಿಂದುಳಿದ ಸಮಾಜದ, ಇದು ಅಭಿವೃದ್ಧಿಗೆ ಒಂದು ಅಭಿವೃದ್ಧಿ ನಿಗಮ ಆಗಬೇಕು. ಆ ನಿಗಮ ಆಗ್ಬೇಕಂತ ತಿಳ್ಕೊಂಡು ಭಾಳ ಕನಸ್ಕೊಂಡು ಭಾಳ ಹೋರಾಟ ಮಾಡಿದರು. ಆ ಹೋರಾಟ ಸಲುವಾಗಿ ಅವತ್ತು ಅಭಿವೃದ್ಧಿ ನಿಗಮ ಆಗ್ಯದ, ಅದೊಂದೊಂದು ಕನಸಾಗ್ಯದ. ಇನ್ನೊಂದು ಏನಪ್ಪ ಅಂದ್ರೆ ಸನ್ಮಾನ ಶ್ರೀ ವಿಠ್ಠಲ್ ಹೇರೂರ ಇನ್ನೊಂದು ಕನಸು ಏನಂದ್ರೆ ST ಸೇರಬೇಕು, ST ಸೇರಬೇಕು. ಈ ರೀತಿ ಅನೇಕ 30 ವರ್ಷದಿಂದ ಹೋರಾಟ ಮಾಡ್ತಾ ಬಂದಂತ ವಿಠ್ಠಲ್ ಹೇರೂರ್ ಇವತ್ತಿನ ನಮ್ಮ ಕನಸು ನನಸಾಗಿಲ್ಲ. ಇವತ್ತು ನಮ್ಮನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ಇವತ್ತು ಎಲೆಕ್ಷನ್ ಬಂತಂದ್ರೆ ಹೇಳ್ತಾರೆ, ನಾಳೆಗೆ ನಿಮ್ಮ ST ಮಾಡ್ತೀವಿ, ನಮ್ಮ ಓಟ್ ಹಾಕಂತ ಹೇಳ್ತಾರೆ. ಇವತ್ತು ಅನೇಕ ಇಂಥ ಸಮಸ್ಯೆಗಳನ್ನ ನಾವು ಎದುರಿಸಿದ್ದೇವೆ ಇವತ್ತು ಬಂಧುಗಳೇ. ಅದಕ್ಕಾಗಿ ಇವತ್ತು ಶರಣಪ್ಪಣ್ಣ ತಳವಾರವ್ರು ಮಾತು ಹೇಳಿದ್ರು, ಅದು ವಾಸ್ತವಿಕವಾದ ಮಾತು ಹೇಳಬೇಕಾದ್ರೆ ಅವ್ರು ಸರಿ, ನಾವು ವಿಠಲರು ಸರಿ, ಶರಣಪ್ಪಣ್ಣ ತಳವಾರವರು, ನಾವು ಅಲ್ಲಿ, ಆ ಸುರೇಶ್ ಹುಡುಗಿಯವರು ಅಲ್ಲಿ, ನಮ್ಮ ಲಚ್ಚಪ್ಪಣ್ಣ ಜಮಾದಾರವರು, ಅನೇಕ ಹೋರಾಟಗಳಲ್ಲಿ ನಾವು ಭಾಗಿಯಾಗಿದ್ದೀವಿ. ಇವತ್ತು ವಿಠಲವರು ಇರೋ ತನಕ ಅವ್ರಿಗೆ ವಿರೋಧ ಮಾಡಿದವರೇ ಇಲ್ಲ ಅದು ಬಹಳ ಮಂದಿ ವಿರೋಧ ಮಾಡಿದಾರೆ. ಅವ್ರು ಹೋರಾಟ ವಿರೋಧ ಮಾಡ್ಯಾರ, ಅವ್ರ ವಿಚಾರ ವಿರೋಧ ಮಾಡ್ಯಾರ. ಇವತ್ತ ಹಾವೇರಿಯಲ್ಲಿ ಗುರುಪೀಠ ಸ್ಥಾಪನೆ ಮಾಡಬೇಕಂದ್ರೆ ಆ ಗುರುಪೀಠ ಸ್ಥಾಪನೆ ಮಾಡೋ ಕಾರ್ಯಕ್ರಮಕ್ಕೆ ಸ್ಟೇ ತಂದು ಬಂದ್ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಕೋಲಿ ಸಮಾಜದಾಗ. ಸಮಾಜ ಸುಧಾರಣೆ ಅಂದ್ರೆ ಎಲ್ಲರೂ ಸುಧಾರಣೆ ಆಗ್ತದ. ಅದಕ್ಕಾಗೋಸ್ಕರ ಬಂಧುಗಳೇ, ಇವತ್ತು ಕೋಲಿ ಸಮಾಜ ಒಂದ್ ಕಡೆ ಕುಂತ ಕೇಳಿಸಿ ಒಂದು ವಿಚಾರಕ್ಕೆ ಬಂದು ಮಾತ್ರ ಇವತ್ತು ಕೋಲಿ ಸಮಾಜ ಸುಧಾರಣೆ ಬರ್ಲಿಕ್ಕೆ ಸಾಧ್ಯ ಅದ.
ತೊನಸನಳ್ಳಿ ಅಲ್ಲಮಪ್ರಭು ಸಂಸ್ಥಾನ ಮಠ ಪೂಜ್ಯ ಡಾ. ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ಇಬ್ರು ಗಂಡ ಹೆಂಡತಿ ಬಾಳ ಜಗಳ ಆಡ್ತೀರಂತ, ಗಂಡ ಸತ್ ನರಕಕ್ಕೆ ಹೋಗಿಲ್ಲ. ಹೆಂಡತಿ ನೆನಪಾಯ್ತಂತ ಯಮಧರ್ಮ ಕೇಳದಂತ, ಫೋನ್ ಹಚ್ಚಿ ಕೊಡ್ರಿ, ಏಟ್ ಚಾರ್ಜ್ ಆಗ್ತದೆ ಕೊಡ್ತೀನಿ ಅಂದ. ಚಾರ್ಜ್ ಏನಿಲ್ಲ ತಮ್ಮ, ನರಕದಿಂದ ನರಕಕ್ಕೆ ಮಾತಾಡಕ್ ಫ್ರೀ ಅದ, ಸ್ವರ್ಗದಿಂದ ಸ್ವರ್ಗಕ್ಕೆ ಮಾತಾಡಕ್ ಫ್ರೀ ಅದ, ಮತ್ತೆ ನಿಮ್ಮ ಮನೆಗೆ ನರಕದಾಗ ಬರ್ತದೆ ಸ್ವರ್ಗದಾಗ ಬರ್ತದೆ ಅಂತ ಕೇಳ. ಏನ್ ಸ್ವರ್ಗದಾಗ ಬರ್ತದ್ರಿ ಸಾಬ್ರೆ, ನನ್ನ ಹೆಂಡತಿ ಜಗಳ ಆಡಾಡಿ ನನ್ನ ಸತ್ತು ಹೊಡೆದ, ಯಾಕೋ ಏನಾಯ್ತಂದ್, ನಾ ಕುಡಿತಿದ್ರಿ ಆಕಿ ಬ್ಯಾಡ ಅಂತೇಳಿ ಕುಡಿದು ಕುಡಿದು ಸತ್ತಿದ್ರಿ ಅನ್ನೋದು ಮಗವ. ಹೆಂಡತಿ ಮಾತು ಕೇಳಿದ್ರೆ ಇನ್ನ 10 ವರ್ಷ ನೀವು ಬದುಕ್ತಿದ್ರಿ, ಹೌದಿಲ್ಲ? ನಾಳೆ ಹಿಡಿದು ಕುಸನೂರು ಗ್ರಾಮದಲ್ಲಿ ಹೆಂಡತಿ ಮಾತು ಮೊದಲು ನೀವು ಕೇಳಬೇಕು. ಯಾಕಂದ್ರೆ ಈ ಶರಣನ ಜಯಂತಿ ಅಂದ್ರೆ ನೀವು ಒಂದು ಶಪಥ ಮಾಡಿ, ನೀವು ಹೆಂಡತಿ ಮಾತು ಕೇಳಬೇಕು. ಹೆಂಡತಿ ಒಬ್ಬಳು ಮನೆಯೊಳಗಿದ್ದರೆ ನಾನು ಒಬ್ಬ ಸಿಪಾಯಿ, ಒಬ್ಬ ಕವಿ ಹಾಡ್ತಾನೆ. ಹೆಂಡತಿ ಒಬ್ಬಳು ಮನೆಯೊಳಗಿದ್ದರೆ ನಾನು ಒಬ್ಬ ಸಿಪಾಯಿ, ರೊಕ್ಕ ಬೇಡ ರೂಪಾಯಿ ಬೇಡ, ನಾನು ಬಡವ ಆಕೆ ಬಡವೆ, ಒಲವೇ ನಮ್ಮ ಬದುಕು. ಎಂತ ವಿಚಾರದ. ಇವತ್ತು ಕುಸನೂರು ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನ ಜಯಂತಿ, ನಿಜ ಶರಣ ಅಂಬಿಗರ ಚೌಡಯ್ಯನ ಜಯಂತಿ ನೀವು ಮಾಡಕತ್ತೀರಪ್ಪ ಅಂದ್ರೆ ನೀವು ಎಂತ ಪುಣ್ಯವಂತರಿರ್ಬೇಕು. ಇಂಥ ಸುಂದರವಾದ ಸಂಜೆಯಲ್ಲಿ ಇವತ್ತು ಅಕ್ಷರಗಳು ಕೇಳ್ತಾ ಇದ್ದೀರಿ, ಜ್ಞಾನವನ್ನು ಕೇಳ್ತಾ ಇದ್ದೀರಿ. ನಮ್ಮ ಗೀತಾ ಅವರು PhD ಮಾಡಿದ್ದಾರೆ ಮಾತಾ ಮಾಣಿಕೇಶ್ವರಿ ಕುರಿತು. ಆ PhDಗೆ ಗೈಡ್ ಒಬ್ಬರಿದ್ದರು. ನಾನು ಸಾಕಷ್ಟು ವಿಚಾರವನ್ನ ಆ PhDಗೆ ಅವರಿಗೆ ಹೇಳ್ಕೊಟ್ಟಿದ್ದೀನಿ. PhD ಮಾಡಬೇಕಾದ್ರೆ ಎಂಥ ವಿಚಾರ ತೆಗೆದುಕೊಂಡು ಹೋಗ್ಬೇಕು. ಇವತ್ತು PhD ಮಾಡಿದ್ದಾರೆ. ಅವ್ರೇನೋ ಭಾಷಣ ಮಾಡ್ತಾರ ನಾ ತಿಳ್ಕೊಂಡು ಬುಕ್ ಓದ್ದಂಗ ಓದ್ದಂಗ ಚಾಲು ಮಾಡಿದ್ರು. ಎಲ್ಲಿ ಬೆಳಗಾವ ಓದಂಗಳ ಅಂತೇಳಿ ಬಿಡಿಸಿಬಿಟ್ಟ ನಾ 15 ನಿಮಿಷದಾಗ.
ಸಣ್ಣ ಮಕ್ಕಳು 8ನೇ ಕ್ಲಾಸ್ದವ್ರು ಓದ್ತಾರಲ್ಲ, ಹಂಗೆ ಚಾಲು ಮಾಡಿದ್ರು. ಒಂದು ಊರಿನಲ್ಲಿ ಒಬ್ಬ ರಾಜನಿದ್ದನು ನಂಗೆ. ಅದಕ್ಕೆ ಅವ್ರಿಗೆ ಹೇಳ್ತೀನಿ, ವಿಚಾರ ಚಲೋ ಅದ, ಸ್ವಲ್ಪ ಭಾಷಣವನ್ನು ಕಲ್ಕೋಬೇಕು ನೀವು ಹೆಣ್ಮಕ್ಳು. ಹೆಣ್ಮಕ್ಳು ನೀವು ಮುಂದೆ ಬರ್ಬೇಕು. ಇಮಾಮ್ ಲೋಕ ಮಾತೃಭಕ್ತ ಪಿತೃಭಕ್ತ ಮಧ್ಯಮಂತ ಸುಭಾಷಿತಕಾರ ಹೇಳ್ತಾನ, ಹೆಣ್ಮಕ್ಳಿಗೆ ಎಲ್ಲಿ ಗೌರವ ಸಿಗ್ತದ ಆ ಮನೆ ಉದ್ಧಾರ ಆಗ್ತದ. ಹೆಣ್ಮಕ್ಳಿಗೆ ಎಲ್ಲಿ ಪೂಜಾ ಮಾಡ್ತೀರಿ ನಿಮ್ಗೆಲ್ಲ ಫಲ ಸಿಗ್ತದಂತ. ಹೆಣ್ಮಕ್ಳಿಗೆ ಪೂಜಾ ಮಾಡ್ಬೇಕು. ನಾಳೆಗೆ ಹೋಗಿ ನೀವು ಗಂಡದ ಹೋಗಿ ಮತ್ತೆ ಕಾಲು ಬಿದ್ದಿರತ್ತೀರಿ ಹೆಣ್ಮಕ್ಳಿಗೆ. ಅಂತ ಗಿರಾಕಿಗಳು ಇದ್ದೀರಿ ನೀವು ಒಳಗೆ. ಅಪ್ಪವ್ರು ಹೇಳ್ಯಾರ ಇಲ್ಲಿ ಬಾ ನೋಡ್ರಿ ನೀವು, ಅಪ್ಪವ್ರು ಹೇಳ್ಯಾರ ಇಲ್ಲಿ ಬಾ ಅಂತೇಳಿ ಮತ್ತೆ ನಮಸ್ಕಾರ ಮಾಡಕ್ ಚಾಲು ಮಾಡಿರ್ತೀರಿ ಹೆಣ್ಮಕ್ಳಿಗೆ. ನಿಮ್ಮ ಹೆಂಡ್ರಿಗೆ ತಾಯಿದೇರಿ ನಮಸ್ಕಾರ ಮಾಡಿರಿ, ಹೌದಿಲ್ಲ? ಇವತ್ತು ಅಂಬಿಗರ ಚೌಡಯ್ಯನ ವಿಚಾರ ಬಹಳ ದೊಡ್ಡದೈತಿ, ದೊಡ್ಡ ಶರಣ. ಇವ ಅಂಬಿಗರ ಚೌಡಯ್ಯ ಎಂತ ಶರಣ, ಒಂದು ವಿಚಾರ ಮಾಡಬೇಕಾಯ್ತು. 770 ಅಮರ ಗಣಗಳು. ಅಂಬಿಗರ ಚೌಡಯ್ಯ ಒಬ್ಬ ಶರಣ. ಆದ್ರೆ ಎಲ್ಲರೂ ಗುರುವನ್ನ ಸ್ವೀಕಾರ ಮಾಡಿದ್ರು. ಅಂಬಿಗರ ಚೌಡಯ್ಯ ಗುರುವನ್ನ ಸ್ವೀಕಾರ ಮಾಡಲಿಲ್ಲ. ಯಾಕೆ ಗುರು ಸ್ವೀಕಾರ ಮಾಡಲಿಲ್ಲ ಅಂದ್ರೆ ಗುರು ಸಿಗ್ಲಿಲ್ಲ ಅಂತ ನನಗನ್ನಿಸ್ತದೆ. ಅವಾಗ ಅಂಬಿಗರ ಚೌಡಯ್ಯ ಏನನ್ನ ಹೇಳಿದ್ರಪ್ಪ ಅಂತಂದ್ರೆ, ಅರಿವೇ ಗುರುವನ್ನ ಮಾಡಿಕೊಂಡ್ರು ಎಲ್ಲಾ ಶರಣರು. ಒಂದ್ ಅರ್ಥ ಮಾಡ್ಕೋರಿ, ಬಸವಣ್ಣನವರ 12ನೇ ಶತಮಾನದ ಶರಣರ ವಿಚಾರಗಳು ಏನಿದ್ದು ಶಕ್ತಿ ವಿಶಿಷ್ಟಾದ್ವೈತ. ಆದ್ರೆ ಅಂಬಿಗರ ಚೌಡಯ್ಯನ ವಿಚಾರ ಶಿವಾದ್ವೈತ. ಬಸವಣ್ಣಗ ಅಂಬಿಗರ ಚೌಡಯ್ಯ ವ್ಯತ್ಯಾಸ ಇತ್ತು. ಅಂಬಿಗರ ಚೌಡಯ್ಯರು ಲಿಂಗವನ್ನು ಕಟ್ಕೊಳ್ಳಿಲ್ಲ. ಯಾಕೆ ಲಿಂಗವನ್ನು ಕಟ್ಕೊಂಡಿಲ್ಲಪ್ಪ ಅಂತಂದ್ರ, ಅಂಗದೊಳಗೆ ಅಡಗಿದ್ದ ಲಿಂಗ ಸಂಗಿಯಾನಿಗೆ ಇಷ್ಟಲಿಂಗದ ಹಂಗಿಲ್ಲ ನೋಡ. ಅಂಗದೊಳಗೆ, ಅಂಗ ಅಂದ್ರೆ ಶರೀರ, ಅಂಗದೊಳಗೆ ಅಡಗಿದ್ದ ಲಿಂಗ ಸಂಗಿಯಾದನಿಗೆ ಇಷ್ಟಲಿಂಗದ ಹಂಗಿಲ್ಲ ನೋಡ, ಮುತ್ತು ಮರಳಿ ನೀರಾಗದಂತೆ ಶರಣನಿಗೆ ಬೋಧ ಭಯವಿಲ್ಲವೆಂದ ಅಂಬಿಗರ ಚೌಡಯ್ಯ. ಮುತ್ತ ನೀರಾಗೆ ಆಗ್ತದ, ಮತ್ತೆ ನೀರಾಗ್ತದೆ. ಶರಣ ಭವಿ, ಭವಿ ಅಂದ್ರೇನು? ಭಕ್ತಿ ಇಲ್ಲಾರ್ದವನಿಗೆ ಭವಿ ಅಂತ. ಶರಣ ಆದವನು ಮತ್ತೆ ಭವಿ ಆಗಕ್ ಸಾಧ್ಯ ಇಲ್ಲ. ಅಂಬಿಗರ ಚೌಡಯ್ಯ ಲಿಂಗವನ್ನು ಕಟ್ಕೊಂಡಿಲ್ಲ ಅಂದ್ರ ಅವ್ರು ಹೋಗಿ ಎಲ್ಲಿ ಮುಟ್ಟಿದ್ರಪ್ಪ ಅಂತಂದ್ರ ಶಟಸ್ಥಲದಲ್ಲಿ ಇರ್ತಕ್ಕಂಥ ಐಕ್ಯ ಸ್ಥಳಕ್ಕೆ ಹೋಗಿ ಮುಟ್ಟಿದ್ರು. ಶಟಸ್ಥಲ ಅಂತ ಬರ್ತಾವ, ಶಟಸ್ಥಲ ಬ್ರಹ್ಮ ಅಂತ ಬರ್ಕೋತಾರಲ್ಲ ಎಷ್ಟು ಸ್ವಾಮಿಗಳು, ನೀವೇನ್ ನೋಡ್ದಂಗ ಕಾಣಲ್ಲ ನೀವು. ಶಟಸ್ಥಲ ಬ್ರಹ್ಮಿ ಅಂತ ಬರ್ಕೋತಾರ. ಶಟಸ್ಥಲ ಬ್ರಹ್ಮಿ ಅಂತಂದ್ರೇನು? ಭಕ್ತ ಸ್ಥಳ, ಮಹೇಶ ಸ್ಥಳ ಹೇಳ್ಕೊಂಡು ಐಕ್ಯ ಸ್ಥಳ. ಐಕ್ಯ ಸ್ಥಳಕ್ಕೆ ಯಾರು ಹೋಗ್ತಾನ ಅವನಿಗೆ ಶರೀರದ ಅರಿವು ಇರೋದಿಲ್ಲ, ಲಿಂಗದ ಅರಿವು ಇರೋದಿಲ್ಲ, ಲಿಂಗ ಎಲ್ಲ ಬಿಟ್ಟು ಹೋಗ್ತದ. ಅಂತ ಒಂದು ಅಂಬಿಗರ ಚೌಡಯ್ಯ. ಅಂತ ಅಂಬಿಗರ ಚೌಡಯ್ಯನಿಗೂ ಕೆಲವೊಂದು ಜನ ದುಷ್ಟರು ಗಂಟು ಬಿದ್ದಿದ್ರು. ಜನ ಯಾರು ಮಾತಾಡಬೇಡ್ರಿ, ದಯಮಾಡಿ ದಯಮಾಡಿ ಮಾತಾಡಬೇಡ್ರಿ, ಒಂದ್ 5 ನಿಮಿಷ ಮುಗಿಸ್ತೀನಿ.
ಇವತ್ತು ಅಂಬಿಗರ ಚೌಡಯ್ಯನವರಿಗೆ ಕೆಲವೊಂದು ದುಷ್ಟ ಗಂಟು ಬಿದ್ದರು. ಏನಪ್ಪಾ ಅಂತಂದ್ರೆ ಬಹಳ ಕಠಿಣವಾಗಿ ಮಾತನಾಡ್ತಾನೆ ಇವನು, ಬಹಳ ಕಠಿಣವಾಗಿ ಮಾತಾಡ್ತಾನೆ, ನೇರವಾಗಿ ಮಾತಾಡ್ತಾನ ಅಂತ ಏನ್ ಮಾಡಿದ್ರ ಅಂದ್ರ ಅಂಬಿಗರ ಚೌಡಯ್ಯನವರು ಒಂದು ನಾವಿ ನಡೆಸ್ತಿರಲ್ಲ, ನಾವಿ ನಡೆಸೋ ಮುಂದೆ ಏನಾಯ್ತಂದ್ರ ಆ ನಾವಿಯನ್ನೇ ಹಾಳು ಮಾಡಿಬಿಟ್ರು, ನಾವಿಯನ್ನೇ ಹಾಳು ಮಾಡಿಬಿಟ್ರು. ಹುಟ್ಟನ್ನ ಮುರಿದ್ರು, ನಾವಿಯನ್ನ ಮುರಿದ್ರು. ಚಿಂತಿ ಮಾಡ್ಕೋತ ಅಂಬಿಗರ ಚೌಡಯ್ಯ ಒಂದು ಕಲ್ಲಿನ ಮ್ಯಾಗ ಕುಂತಿದ್ರು. ಕೆಲವು ಮಂದಿ ಏನ್ ಮಾಡಿದ್ರು, ಕಿಡಿಗೇಡಿಗಳು ಆ ಕಲ್ಲಿನ ಮ್ಯಾಗ ಕುಂತರು. ಅಂಬಿಗರ ಚೌಡಯ್ಯನವ್ರಿಗೆ ನಮ್ಮ ನದಿ ದಾಟಿಸಿದೆ ಅಂದ್ರು. ಅವಾಗ ಅಂಬಿಗರ ಚೌಡಯ್ಯನವರು ಆ ಕುಂತಂತ ಕಲ್ಲನ್ನ ನದಿ ದಾಟಿದ್ರು. ಕಲ್ಲನ್ನ ಅಂಬಿಗರ ಚೌಡಯ್ಯ ನಡೆಸ್ಯಾನ ಅಂದ್ಬಳಿಕ ಅವಂತ ಎಂತ ಶರಣಾಗಿರ್ಬೇಕು. ಆ ಅಂಶದಲ್ಲಿ ವಂಶದಲ್ಲಿ ನೀವು ಹುಟ್ಟಿದ್ದೀರಿ ಅಂದ್ರೆ ನೀವು ಉದ್ಧಾರವಾಗಿದ್ದೀರಿ ಅನ್ನುವಂಥ ಮಾತು ಹೇಳ್ಬೇಕಾಗ್ತದೆ. ಇಡೀ ಕೋಲಿ ಸಮಾಜವು ಜಗತ್ತಕ್ಕೆ ಜ್ಞಾನ ಕೊಟ್ಟಂತ ಸಮಾಜ. ನೀವು ಸಾಮಾನ್ಯರಲ್ಲ, ವಿಶ್ವಕ್ಕೆ ಜ್ಞಾನ ಕೊಟ್ಟಂತ ಸಮಾಜ. ಇವತ್ತು ನೀವು ಎಲ್ಲಿಗೆ ಬಂದು ಮುಟ್ಟಿದ್ದೀರಿ? ಇವತ್ತು ಹೇಳಿದ್ರು ನಮ್ಮ ಶರಣಪ್ಪ ತಳವಾರವರು, ನಾನು 1994ನೇ ಇಸ್ವಿಯಲ್ಲಿ ಈ ಕೋಲಿ ಸಮಾಜದಲ್ಲಿ ಬಂದೆ. 94, 96 ವಿಠ್ಠಲಿಯವರು ಸಿಕ್ಕರು ನನಗೆ. 94ಕ್ಕೆ ಬಂದು ಇವತ್ತು 2024ಕ್ಕೆ 30 ವರ್ಷ ಆಯ್ತು. 30 ವರ್ಷದಲ್ಲಿ ಮಠಕ್ಕೆ ಅನುದಾನದ ಅವಶ್ಯಕತೆ ಇಲ್ಲ. ಈಗಲೂ ಹೇಳ್ತೀನಿ ನಾನು, ನನಗೆ ಯಾರು ಪಟ್ಟಿ ಕೊಡೋದ ಅವಶ್ಯಕತೆ ಇಲ್ಲ, ಅನುದಾನದ ಅವಶ್ಯಕತೆ ಇಲ್ಲ. ನಾ ಅನುದಾನ ತೆಗೆದುಕೊಳ್ಳಕ್ ಬಂದಿಲ್ಲ, ಜನ ಜಾಗೃತಿ ಮಾಡ್ಲಕ್ ಬಂದೀನಿ. ಇಲ್ಲಿ ಜನಗಳು ಏನ್ ತಿಳ್ಕೊಬೇಕಾಯ್ತಂದ್ರೆ, ನಮ್ಮದು ಒಂದು ಮಠ ಅದ. ನೀವೆಂತಾದ್ರೂ ನಮ್ಮ ಮಠ ನೋಡಿದ್ರೆ ನೋಡಿಲ್ಲ. ನೀವು ಕೇವಲ ಅಂಬಿಗರ ಚೌಡಯ್ಯ ಜಯಂತಿ ಮಾತ್ರ ಗುರುಗಳನ್ನು ನೆನೆಸುವ ಗಿರಾಕಿಗಳಿದ್ದೀರಿ ನೀವು. ಅಂಬಿಗರ ಚೌಡಯ್ಯನ ಜಯಂತಿ ಇದ್ದಾಗ ಮಾತ್ರ ಗುರುಗಳ ನೆನೆಸ ಇದು ಬಿಡಬೇಕು. ಭಕ್ತಿ ಅಂದ್ರೆ ಹೆಂಗಿರ್ಬೇಕಂದ್ರ, ಒಬ್ಬ ಗುರು ಇರ್ತಾನ, ಪುರಾಣದಾಗ ಬರ್ತದ, ಒಬ್ಬ ಅರುಣಿ ಅನ್ನುವಂಥ ಶಿಷ್ಯ ಇರ್ತಾನ. ಒಬ್ಬ ಗುರು ಇರ್ತಾನ, ಅರಣಿ ಅಂತ ಶಿಷ್ಯ ಇರ್ತಾನ. ಒಂದು ತೋಟ ಇರ್ತದ. ಆ ತೋಟದ ಮೇಲೆ ನೂರಾರು ಜನ ಬದುಕ್ತಿರ್ತಾರೆ ಅಲ್ಲಿ ಆಶ್ರಮದಾಗ. ಅವನು ಶಿಷ್ಯನಿಗೆ ಹೇಳ್ತಾನ, ಹೋಗಿ ಅದು ತೋಟ ನೋಡ್ಕಪ್ಪ ಅಂತ ಕಳಿಸ್ತಾನ ರಾತ್ರಿ. ಅವ್ನು ನೋಡ್ಲಕ್ ಹೋಗ್ತಾನ ಶಿಷ್ಯ. ನೋಡ್ಲಕ್ ಹೋದಾಗ ಕೆರೆ ಒಡೆದಿರ್ತದ, ನೀರು ತೋಟದಾಗ ಬರ್ತಿರ್ತದ. ತೋಟ ಮುಳುಗ್ತಂದ್ರೆ ಎಲ್ಲಾರು ಉಪವಾಸ ಬೀಳ್ಬೇಕಾಗ್ತದ. ಅಲ್ಲಿ ಏನು ಇರೋದಿಲ್ಲ, ಮೊದಲು ಮಣ್ಣು ಇರೋದಿಲ್ಲ, ಕೈ ಇರೋದಿಲ್ಲ, ಕಣ್ಣು ಏನೂ ಇರೋದಿಲ್ಲ, ಅಲ್ಲಿ ಏನೂ ಇರೋದಿಲ್ಲ, ಗುದ್ದಲಿ ಸರಿಕಿ ಏನು ಒಯ್ದಿಲ್ಲ ಅವ. ಅವಾಗ ಅವ ಶಿಷ್ಯ ಏನ್ ಮಾಡ್ತಾನ, ಎಲ್ಲಿ ಕೆರೆ ಒಡೆದಿರ್ತದ ಆ ಒಡೆದ ಜಾಗದಾಗ ಮಕ್ಕೋತಾನ ಹೋಗಿ.
ಒಡೆದ ಜಾಗದ ಮಕ್ಕೋತಾನ. ಗುರು ಮುಂಜಾನೆ ಹೇಳ್ತಾನ, ಶಿಷ್ಯ ಎಲ್ಲೇನಂತ ನೋಡಕ್ ಹೋಗ್ತಾನ. ನೋಡಕ್ ಹೋದಾಗ ಅದು ಏನು ಹೊಟ್ಟೆ ಹೊಡೆದಿರ್ತದ, ಅಲ್ಲಿ ಮಕ್ಕೊಂಡಿರ್ತಾನ. ಅವಾಗ ಅಂತಾನೆ, ಇದ್ದರೆ ಇರಬೇಕು ಇಂಥ ಶಿಷ್ಯ. ನೀವು ಎಂಥ ಶಿಷ್ಯ ಮಕ್ಕಳಾಗ್ಬೇಕಂತಂದ್ರ ನಿಮ್ಮನ್ನು ನೋಡಿ ಮತ್ತೊಬ್ಬರು ಗೌರವವನ್ನು ಪಡಬೇಕು. ನೀವು ನಿಜವಾದ ಅಂಬಿಗರ ಚೌಡಯ್ಯನ ಭಕ್ತರಾಗಬೇಕು. ಇವತ್ತು ನಮ್ಮ ಅಲ್ಲಂ ಪ್ರಭು ಮಠದ ಭಕ್ತರು, ಇವತ್ತು ನೀವೆಲ್ಲ ಅಲ್ಲಂ ಪ್ರಭು ಮಠಕ್ಕೆ ಬಂದ್ರೆ ಸಾಕೇ, ನಮ್ಗೆ ಏನ್ ಕೊಡೋದ ಅವಶ್ಯಕತೆ ಇಲ್ಲ.
ಈ ಸಂದರ್ಭದಲ್ಲಿ ಕುಸನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಪೇಂದ್ರ ಎಂ ಬರಗಾಲಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್ ಎಂ ತೇಗಿನಮನಿ, ರೇವಣಸಿದ್ದ ಎಂ ಚಂಗಟ್ಟಿ, ಶ್ರೀಮತಿ ದೇವಿಕಾ ರೇವಣಸಿದ್ದಯ್ಯ ಮಠಪತಿ, ಶ್ರೀಮತಿ ನಾಗಿಣಿ ಎಸ್ ದೊಡ್ಮನಿ, ಮಾಜಿ ಉಪಾಧ್ಯಕ್ಷರಾದ ಪರಮೇಶ್ವರ್ ಎಸ್ ಬಟರ್ಕಿ, ನಿವೃತ್ತ ಡಿ ವಾಯು ಎಸ್ ಪಿ ಸಿದ್ದರಾಮಪ್ಪ ಸಣ್ಣೂರ್ಕರ್, ಶ್ರೀಮತಿ ಸುನೀತಾ ತಳವಾರ್, ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರಾದ ಸಿದ್ದಪ್ಪ ಎಸ್ ಮೂಲಿಮನಿ, ಕಾರ್ಯದರ್ಶಿಗಳಾದ ಕೃಷ್ಣಾವಯ ತಳವಾರ್, ಸಿದ್ದು ಎಸ್ ತೇಗ್ನೂರ್, ಕೂಲಿ ಸಮಾಜದ ಹಿರಿಯ ಮುಖಂಡರಾದ Peerappa B Talawar, Dasharath H Tegnur, Basavaraj Durki, Siddappa A Huleppagol, Sharanappa B Talawar, Hirappa S Mulimani, Shivashankar M Talawar, Yashwant B Talawar, Peerappa S Jhapur, Parameshwar Bolewad, Saibanna Balavadagi, Iranna B Talawar, Hashmanth Hullappagol, Kashappa Siddappa Mulimani, Babu Durki, Kashappa Hullappagol, Nagappa Hullappagol, Siddaram Tegnur, Chandrakant Talawar, Kashappa Dodmani, Shivayogi Bolewad, Naganna Sangolgi, Kamalakar Durki, Mahadevappa Saradagi ಹಾಗೂ ಮಾಳಪ್ಪ ಝಾಪೂರ್ ಸೇರಿದಂತೆ ಗ್ರಾಮದ ಹಿರಿಯರು, ಯುವಕರು ಹಾಗೂ ಮಹಿಳೆಯರು ಭಾಗಿಯಾಗಿದ್ದರು.